ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ದಿನಾಂಕ 2/2/2025ರಂದು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ ನಮಗೆ ಮಾಹಿತಿಯನ್ನು ಕೊಟ್ಟರು. ನಾವು ಮಾಹಿತಿಯನ್ನು ಕೊಟ್ಟ ತಕ್ಷಣ ನಾವು ಒಬ್ಬ ವಕೀಲನಾಗಿ ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕಾನೂನು ಅರಿವನ್ನು ಮೂಡಿಸ್ಬೇಕು, ಇಲ್ಲ ಅಂತಂದ್ರೆ ನಾವು ಅಧ್ಯಕ್ಷರಾಗಿ ಪ್ರಯೋಜನ ಇರೋದಿಲ್ಲ ಅಂತ ಭಾವಿಸಿ ನಾನು ಕೂಡಲೇ ಹಿರಿಯ ವಕೀಲರಾದಂಥ ಶ್ರೀಕಂಠ ಪ್ರಸಾದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ನ್ಯಾಯಾಧೀಶರುಗಳನ್ನ ಭೇಟಿ ಮಾಡಿ ಹಾಗೂ ವಕೀಲರ ಸಂಘದ ಅಧ್ಯಕ್ಷರನ್ನ ಕೂಡ ಭೇಟಿ ಮಾಡಿ ಎಲ್ಲರನ್ನೂ ಕೂಡ ನಾವು ಒಂದು ಈ ಕಾರ್ಯಕ್ರಮವನ್ನ ಉತ್ತಮವಾದ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ಹೋಗಿ ನಾವು ಸಾಹೇಬರ ಚೇಂಬರ್ನಲ್ಲಿ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು ಕೂಡ ಅದನ್ನೆಲ್ಲ ಆಫ್ಟರ್ 3 ಗಂಟೆ ಮೇಲೆ ನಾವು ಆ ಕಾರ್ಯಕ್ರಮಗಳಿಗೆ ಹೋಗ್ತೀವಿ ಅಂತ ಹೇಳಿ, ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ನೀವು ವಕೀಲರಿದ್ದೀರಾ, ಖಂಡಿತ ಬಂದು ನಿಮಗೆ ಬೆಂಬಲವಾಗಿ ನಾವು ನಿಮ್ಮ ಪಂಚಾಯತಿ ಮಟ್ಟದಲ್ಲಿ ನಾವು ಅರಿವು ಕಾರ್ಯಕ್ರಮ, ಈ ಕಾನೂನು ಅರಿವು ಕಾರ್ಯಕ್ರಮವನ್ನು ಮೂಡಿಸ್ತೀವಿ ಅಂತ ಹೇಳಿ ಅವರು ನಮ್ಮ ಈ ಒಂದು ಕಾನೂನು ಸೇವಾ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷದ ಸಂದರ್ಭ ಅಂತಾನೆ ಕೂಡ ಹೇಳ್ಬೋದು. ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎಲ್ಲ ಈ ಗ್ರಾಮೀಣ ಭಾಗದಲ್ಲಿ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಆಗ್ಲಿ ಕೆಲವು ಸಾರ್ವಜನಿಕರುಗಳಿಗೆ ಅನೇಕವಾದಂಥ ಕಾನೂನುಗಳ ಬಗ್ಗೆ ಯಾವುದೇ ರೀತಿ ಅರಿವುಗಳು ಕೂಡ ಇರೋದಿಲ್ಲ. ಯಾಕಂತಂದ್ರೆ ಕೆಲವರು ಏನು ಟೌನ್ ಮಟ್ಟದಲ್ಲಿ ಸಾರ್ವಜನಿಕವಾಗಿ ಓಡಾಡೋ ಅಂಥವ್ರು ಮಾತ್ರ ಈ ಕಾನೂನುಗಳ ಬಗ್ಗೆ, ಈ ನ್ಯಾಯಾಲಯಗಳ ಬಗ್ಗೆ, ಇದ್ರ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ಯಾವ್ದ್ರ ಬಗ್ಗೆನೇ ಆಗಲಿ ಕೆಲವ್ರಿಗೆ ಮಾತ್ರ ಇದ್ರಗಳ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇರುತ್ತೆ. ಇನ್ನು ರಿಮೈನಿಂಗ್ ಯಾರ್ಯಾರು ಇರ್ತಾರೆ ಅತ್ಯಂತ 75% ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಅರಿವೇನೇ ಇರಲ್ಲ. ಅದರಿಂದ ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಾಗ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಒಬ್ರು ಹಿರಿಯರು ಹಾಗೂ ನ್ಯಾಯಾಧೀಶರೇ ಬಂದು ಸಾರ್ವಜನಿಕರಿಗೆ ಅದ್ರ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಾಗ ನಿಮ್ಗೆ ಅದ್ರ ಮಾಹಿತಿ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದ್ರಿಂದ ನಾವು ಈ ಕಾರ್ಯಕ್ರಮಗಳನ್ನ.
ಒಂದು ಮರಣ ಆಯಿತು, ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿ ಅದರ ವಿಧಿಗಳನ್ನ ಯಾರು ಪಾಲನೆ ಮಾಡ್ಬೇಕಿತ್ತು? ನಾವೇ ಮಾಡ್ಬೇಕಿತ್ತು. ಯಾಕೆಂದ್ರೆ ನಾವದನ್ನು ಮಾಹಿತಿ ಕೊಟ್ಟಿದ್ರೆ ನಮಗೆ ಆ ಪ್ರಮಾಣ ಪತ್ರಗಳು ಸಿಗ್ತಿತ್ತು. ಆ ಕಾರಣ ನಾವೇನಾದ್ರೂ ನಂಗೆ ಕಾನೂನು ಬೇಡ, ನಾನು ಕಾನೂನಿಲ್ಲನೇ ಜೀವನ ಮಾಡ್ತೇನೆ ಅಂತ ಹೇಳಿದ್ರೆ ಅದು ತಪ್ಪು. ಪ್ರತಿಯೊಬ್ಬನಿಗೂ ಕೂಡ ಹುಟ್ಟಿದಲ್ಲಿಂದ ಅವನು ಸಾಯೋ ತನಕ ಕಾನೂನನ್ನು ಪಾಲನೆ ಮಾಡಿಕೊಳ್ಳಬೇಕಾಗ್ತದೆ. ಇನ್ನೊಂದು ಉದಾಹರಣೆ ಕೊಡ್ಬೋದಾದ್ರೆ, ನಾವು ಏನಾದ್ರೂ ವಾಹನ ಚಾಲನೆ ಮಾಡಿದಾಗ, ದ್ವಿಚಕ್ರ ಚಾಲನೆ ಮಾಡಿದಾಗ ಹೆಲ್ಮೆಟ್ ಹಾಕಿಲ್ಲ, ನಾವೇನ್ ಹೇಳ್ತೇವೆ, ಪೊಲೀಸ್ ಸಿಬ್ಬಂದಿ ನಮ್ಮನ್ನು ಕಂಡಿಲ್ಲ, ನಮ್ಮನ್ನು ನೋಡಿಲ್ಲ, ನಾನೇನು ಬೈಯಲ್ಲಿ ಹೋಗ್ಬೋದು ಅಂತೇಳಿ. ಆದ್ರೆ ಅದಕ್ಕೆ ಒಂದು ಕಾನೂನು ಮಾಡಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ, ಕಾರುಗಳನ್ನ ಒಂದು ಕಾರು ಇರ್ಬೋದು, ದೊಡ್ಡ ವಾಹನ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದ್ರೆ ಕೂಡ ಅದರ ಪರಿಣಾಮಗಳುಂಟು.
ಕಾರಲ್ಲಿ ಕೂತಾಗ ನನ್ನ ಸೀಟ್ ಬೆಲ್ಟ್ ಹಾಕಿಲ್ಲ, ನನ್ನನ್ನು ಯಾರು ನೋಡಿಲ್ಲ ಅಂತ ಹೇಳಿದ್ರು ಕೂಡ ಕ್ಯಾಮರಾಗಳುಂಟು. ಈಗ ಇಂಟೆಲಿಜೆಂಟ್ ಕ್ಯಾಮರಾಗಳು ಅಂದ್ರೆ ಈಗ ಕೃತಕ ಕ್ಯಾಮರಾಗಳುಂಟು. ನಮ್ಮ ಒಂದು ಕ್ಯಾಪ್ಚರ್ ಮಾಡ್ತೇವೆ, ನಮ್ಮ ಮನೆಗೆ ಅದರ ಮಾಹಿತಿಗಳು ಬರ್ತೇವೆ, ನಾವು ದಂಡ ಕಟ್ಟಬೇಕಾಗ್ತದೆ. ನಾವು ಏನಾದರೂ ಸೀಟ್ ಬೆಲ್ಟ್ ಹಾಕಿದ್ರೆ, ಹೆಲ್ಮೆಟ್ ಹಾಕಿದ್ರೆ, ಸರಿಯಾಗಿ ಡ್ರೈವಿಂಗ್ ಮಾಡ್ತಿದ್ರೆ ಈ ವಿಧಿಗಳು ನಮ್ಮನ್ನು ಪಾಲನೆ ಮಾಡ್ತಾ ಇರ್ಲಿಲ್ಲ. ಆ ಕಾರಣ ಎಲ್ಲಿ ನಾವು ವಿಧಿಗಳು ಅಂದ್ರೆ ಕಾನೂನುಗಳನ್ನು ಪಾಲನೆ ಮಾಡ್ತೇವೆ ಅಲ್ಲಿ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ಯಾವುದೇ ಕಾರಣ ಕೂಡ ನಂಗೆ ಕಾನೂನು ಬೇಡ, ನಾನು ಕಾನೂನು ಇಲ್ಲದೆ ಜೀವನ ಮಾಡ್ಬೋದು ಅಂತ ಹೇಳೋದು ತಪ್ಪು. ನಮಗೆ ಯಾವಾಗ ಆರೋಗ್ಯ ಸಮಸ್ಯೆ ಬಂದಾಗ ಆಸ್ಪತ್ರೆಗಳು ಬೇಕೋ ಅದೇ ರೀತಿ ಕಾನೂನುಗಳನ್ನು ಪಾಲನೆ ಮಾಡಲೇಬೇಕಾಗ್ತದೆ. ಕಾನೂನಿಲ್ಲದೆ ಜೀವನ ಮಾಡುವಂಥದ್ದು ಯಾವುದೇ ಒಂದು ಕ್ಷೇತ್ರದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾವುದೋ ಒಂದು ನಮಗೆ ಗೊತ್ತಿಲ್ಲದೆ ಒಂದು ತಪ್ಪಾಯಿತು, ಅದೊಂದು ಪ್ರಾಪರ್ಟಿಗಳು ಏನೋ ಒಂದು ಆಸ್ತಿ ವ್ಯಾಜ್ಯಗಳು ಬಂತು, ಅಂತಹ ವ್ಯಾಜ್ಯಗಳು ಬಂದಾಗ ನಾವು ನೇರವಾಗಿ ಇಲ್ಲಿಗೆ ಕೋರ್ಟಿಗೆ ಬರ್ತೇವೆ. ಅದರಲ್ಲಿ ಕೂಡ ನಾವು ವಿಂಗಡಣೆ ಮಾಡಿ ಹೇಳ್ಬೋದು. ಈಗ ಹೇಗೆ ಅಂದ್ರೆ, ಮೊದಲು ನಾವೆಲ್ಲ ಸಣ್ಣ ಇರುವಾಗ ಅಥವಾ ನಾವೆಲ್ಲ ಕಾಲೇಜಿಗೆ ಹೋಗೋ ಸಂದರ್ಭದಲ್ಲಿ ಹೇಗಿತ್ತಂದ್ರೆ, ಯಾವುದೇ ಒಂದು ಸಮಸ್ಯೆಗೆ ನಾವು ನೇರವಾಗಿ ಕೋರ್ಟಿಗೆ ಹೋಗ್ಬೇಕಾಗ್ತಿತ್ತು. ಆದ್ರೆ ಈಗ ಪ್ರತಿ 2 ತಿಂಗಳಿಗೊಮ್ಮೆ ಒಂದು ನ್ಯಾಯಾಲಯದಲ್ಲಿ ಅದಾಲತ್ಗಳು ಆಗ್ತಾ ಇರ್ತೇವೆ. ಅದಾಲತ್ ಪ್ರಕಾರ ಹೇಗೆ ನಮ್ಮ ಒಂದು ಯಾವುದೇ ಒಂದು ವ್ಯಾಜ್ಯ ಬಂದಾಗ ಅದನ್ನು.